ನಮಸ್ಕಾರ. ನಿಮಗಾಗಿ ಉದ್ಯೋಗ ಮಾಹಿತಿಯನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತಿದ್ದೇವೆ. ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ CISF ಪುರುಷ ಅಭ್ಯರ್ಥಿಗಳಿಗಾಗಿ ಕಾನ್ಸ್ಟೇಬಲ್ ಫೈರ್ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ಘೋಷಿಸಿದೆ. ಭದ್ರತಾ ಪಡೆಯಲ್ಲಿ ಒಟ್ಟು 1130 ಹುದ್ದೆಗಳು ಖಾಲಿ ಇವೆ. ನೇಮಕಾತಿ ಬಯಸುವ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು 2024 ಸೆಪ್ಟೆಂಬರ್ 30ರವರೆಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಹುದ್ದೆಯ ಹೆಸರು ಕಾನ್ಸ್ಟೇಬಲ್ ಫೈರ್ ಪುರುಷ. ಒಟ್ಟು ಹುದ್ದೆಗಳು 1130. ಹುದ್ದೆಗಳ ಹಂಚುವಿಕೆ: ಸಾಮಾನ್ಯ ವರ್ಗ 466, ಆರ್ಥಿಕವಾಗಿ ದುರ್ಬಲ ವರ್ಗ 114, ಪರಿಶಿಷ್ಟ ಜಾತಿ 153, ಪರಿಶಿಷ್ಟ ಪಂಗಡ 161, ಇತರ ಹಿಂದುಳಿದ ವರ್ಗ 236. ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ 2024 ಆಗಸ್ಟ್ 31. ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ 2024 ಸೆಪ್ಟೆಂಬರ್ 30. ರಾತ್ರಿ 11 ಗಂಟೆಯವರೆಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತದೆ. ಅರ್ಹತಾ ಮಾನದಂಡಗಳೇನೆಂದರೆ, ಶೈಕ್ಷಣಿಕ ಅರ್ಹತೆ: ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಬೋರ್ಡ್ ಅಥವಾ ವಿಶ್ವವಿದ್ಯಾಲಯದಿಂದ ವಿಜ್ಞಾನ ವಿಷಯದೊಂದಿಗೆ 12ನೇ ತರಗತಿ ಅಥವಾ ಸಮಾನವಾದ ಅರ್ಹತೆಯನ್ನು ಹೊಂದಿರಬೇಕು. ವಯೋಮಿತಿ 2024 ಸೆಪ್ಟೆಂಬರ್ 30ರವರೆಗೆ 18ರಿಂದ 23 ವರ್ಷ ವಯಸ್ಸಿನೊಳಗಿನವರಾಗಿರಬೇಕು. ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತದೆ ಅಂದರೆ, 1. ದೈಹಿಕ ದಕ್ಷತಾ ಪರೀಕ್ಷೆ PET. 2. ದೈಹಿಕ ಮಾನದಂಡ ಪರೀಕ್ಷೆ PST. 3. ದಾಖಲೆ ಪರಿಶೀಲನೆ DV. 4. ಲೇಖಿತ ಪರೀಕ್ಷೆ OMR computer ಆಧಾರಿತ ಪರೀಕ್ಷೆ. 5. ವಿವರವಾದ ವೈದ್ಯಕೀಯ ಪರೀಕ್ಷೆ DME. ಅರ್ಜಿ ಪ್ರಕ್ರಿಯೆ ಹೇಗಿರುತ್ತದೆ ಎಂದರೆ, ಅಭ್ಯರ್ಥಿಗಳು ಅಧಿಕೃತ CISF ನೇಮಕಾತಿ ಪೋರ್ಟಲ್ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಕೊನೆಯ ದಿನಾಂಕದ ಮೊದಲು ಅರ್ಜಿಗಳನ್ನು ಸಲ್ಲಿಸಲು ಸಲಹೆ ನೀಡಲಾಗಿದೆ. ಅರ್ಹತಾ ಮಾನದಂಡಗಳು: 1. ಶೈಕ್ಷಣಿಕ ಅರ್ಹತೆ: ವಿಜ್ಞಾನ ವಿಷಯದೊಂದಿಗೆ 12ನೇ ತರಗತಿ ಅಥವಾ ಸಮಾನವಾದ ಅರ್ಹತೆಯನ್ನು ಮಾನ್ಯತೆ ಪಡೆದ ಬೋರ್ಡ್ ಅಥವಾ ವಿಶ್ವವಿದ್ಯಾಲಯದಿಂದ ಹೊಂದಿರಬೇಕು. 2. ವಯೋಮಿತಿ: 2024 ಸೆಪ್ಟೆಂಬರ್ 30ರವರೆಗೆ 18ರಿಂದ 23 ವರ್ಷಗಳ ವಯಸ್ಸಿನೊಳಗಿನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು, ಅಂದರೆ 2001 ಅಕ್ಟೋಬರ್ 1 ಮತ್ತು 2006 ಸೆಪ್ಟೆಂಬರ್ 30ರ ನಡುವೆ ಜನಿಸಿದವರು. 3. ದೈಹಿಕ ಮಾನದಂಡಗಳು: ಎತ್ತರ: ಪುರುಷ ಅಭ್ಯರ್ಥಿಗಳಿಗೆ ಕನಿಷ್ಠ 170 ಸೆಂಮೀ. ಎದೆಯಳತೆ 80ರಿಂದ 85 ಸೆಂಟಿಮೀಟರ್, ಕನಿಷ್ಠ 5 ಸೆಂಟಿಮೀಟರ್ ವಿಸ್ತರಣೆ. ಆಯ್ಕೆ ಪ್ರಕ್ರಿಯೆ: 1. ದೈಹಿಕ ದಕ್ಷತಾ ಪರೀಕ್ಷೆ PET. 5 kilometre ಓಟವನ್ನು 24 ನಿಮಿಷಗಳಲ್ಲಿ ಪೂರ್ಣಗೊಳಿಸಬೇಕು. 2. ದೈಹಿಕ ಮಾನದಂಡ ಪರೀಕ್ಷೆ PST. ಎತ್ತರ ಮತ್ತು ಛಾತಿ ಮಾನದಂಡಗಳನ್ನು ಪರಿಶೀಲಿಸಲಾಗುತ್ತದೆ.
3. ದಾಖಲೆ ಪರಿಶೀಲನೆ ಡಿವಿ. ಶೈಕ್ಷಣಿಕ ಮತ್ತು ಇತರ ದಾಖಲೆಗಳನ್ನು ಪರಿಶೀಲಿಸಲಾಗುತ್ತದೆ. 4. ಲೇಖಿತ ಪರೀಕ್ಷೆ OMR computer ಆಧಾರಿತ ಪರೀಕ್ಷೆ, ಸಾಮಾನ್ಯ ಜ್ಞಾನ, ಸಾಮಾನ್ಯ ಬುದ್ಧಿಮತ್ತೆ, ಗಣಿತ ಮತ್ತು ಇಂಗ್ಲಿಷ್, ಹಿಂದಿ ವಿಷಯಗಳ ಮೇಲೆ ಪರೀಕ್ಷೆ. 5. ವಿವರವಾದ ವೈದ್ಯಕೀಯ ಪರೀಕ್ಷೆ DME ವೈದ್ಯಕೀಯ ಮಾನದಂಡಗಳನ್ನು ಪರಿಶೀಲಿಸಲಾಗುತ್ತದೆ. ಅರ್ಜಿ ಪ್ರಕ್ರಿಯೆ: ಅಭ್ಯರ್ಥಿಗಳು ಅಧಿಕೃತ CISF ನೇಮಕಾತಿ ಪೋರ್ಟಲ್ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಕೊನೆಯ ದಿನಾಂಕದ ಮೊದಲು ಅರ್ಜಿಗಳನ್ನು ಸಲ್ಲಿಸಲು ಸಲಹೆ ನೀಡಲಾಗಿದೆ. ಈ ಸುದ್ದಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಉಚಿತವಾಗಿ ಕನ್ನಡದಲ್ಲಿ ಕಾನೂನಿನ ಮಾಹಿತಿಯನ್ನು ಪಡೆದುಕೊಳ್ಳಲು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯಬೇಡಿ. ಕಾನೂನು ಕುರಿತ ನಿರಂತರ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ನೋಡ್ತಾ ಇರಿ. ಧನ್ಯವಾದಗಳು.